ಹುಲ್ ತೊಗೊಂಡೋಗ್ತಾ ಇದೀವಿ ಕೋಳಿ ಮರಿಗೆ. ಡಾಮಿನೋಸ್ ಬೇರೆ ಆರ್ಡ್ರ್ ಮಾಡೋನೀಗ, ಅದನ್ನ ಬೇರೆ ಕಲೆಕ್ಟ್ ಮಾಡ್ಕೊಂಡು ತೊಗೊಂಡೋಗ್ಬೇಕು. ಅದು ಎಷ್ಟೊತ್ತು, ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಐತೇನೋ ಟೈಮು.
ನಡಿ ಹತ್ತುವ ಬೇಗನೆ.
ನಾನೇ ಓಡಿಸ್ಲಾ? ಕಾಲಿಟ್ಕೊಳಕ್ಕೆ ಜಾಗ ಇಲ್ವಲ್ಲ.
ಹ್ಞೂ ಹ್ಞೂ ಅದಕ್ಕೆ ಹೇಳಿದ್ದು ಹಂಗೆ ತುರ್ಕು ಏನಾಗಲ್ಲ. ಇದೆ.
ಮತ್ತೆ ಇಲ್ಲೇ ತಗೋಬೋದಿತ್ತಲ್ಲ ಮತ್ತೆ.
ಅಯ್ಯ ಮಾವ, ಕೇಕ್ ಅಂಗಡಿ ಪಕ್ಕದ ಕಣಮ್ಮ.
ಏನ್ರ ಮಾಡ್ತಾ ಇದ್ದೀರಾ? ನೆನ್ನೆ ತಂದಿದ್ದ ಹುಲ್ಲನ್ನ ನೋಡಿ ಈ ಥರ ಹಾಸಿದ್ದೀನಿ. ಇದಾದರೆ ಬೆಚ್ಚಗಿರುತ್ತೆ ಅವಕ್ಕೆ ಅಂತ ಹೇಳಿ ಹುಲ್ಲು ತೊಗೊಂಬಂದೆ ಎರಡೂವರೆ. ಒಂದು ಹಾಕಿದ್ದೀನಿ ಅಷ್ಟೇ. ಶಾವಿಗೆ ಉಪ್ಪಿಟ್ಟು ತಿಂತಾ ಇದ್ದಾವೆ. ಬರೀ ನೆಲ ಆದರೆ ಮಕ್ಳಿಗೆ ಶೀತ ಆಗುತ್ತೆ ಅಂತ ಹುಲ್ಲು ತಂದಿರೋದು. ಹುಲ್ಲು ಹಾಕಿದ್ರೆ ಏನಾಗುತ್ತೆ ಅಂದರೆ ಬೆಚ್ಚಗಿಡುತ್ತೆ ಅವುಗಳನ್ನ. ಹಂಗಾಗಿ ಹುಲ್ಲು ಹಾಕಿದ್ದೀನಿ. ನಮ್ಮನೆಗೆ ಈ ಐದು ಮರಿಗಳು ಕೂಡ ಮಕ್ಕಳೇ ಅಲ್ವಾ ಚಿನಿಗಳ? ಏಯ್ ಏನಿಲ್ಲ, ಬರೀ ತಿನ್ನೋದು ಕಕ್ಕ ಮಾಡೋದು ಅಷ್ಟೇ. ಅವಕ್ಕೆ ಕಿತ್ತಾಡ್ಕೋತವೆ ಇತ್ತೀಚೆಗಂತೂ ಸಖತ್ ಕಿತ್ತಾಡ್ತವೆ. ಒಂದು ಹೊರೆ ಎಲ್ಲ ಹಾಕಿದ್ದೀನಿ, ಇನ್ನೊಂದು ಹೊರೆ ಇಲ್ಲ ಐತೆ. ಅಮ್ಮನ ಮನೆಯಿಂದ ಬರಬೇಕಾದ್ರೆ ಅಮ್ಮ ಮೊಳಕೆ ಕಾಳು ಕೊಟ್ಟಿತ್ತು ನೋಡಿ, ಎಷ್ಟು ಚೆನ್ನಾಗಿ ಮೊಳಕೆ ಬಂದೈತೆ. ಇವತ್ತು ಇದನ್ನೇ ಸಾಂಬಾರು ಮಾಡಿ ಆಲೂಗಡ್ಡೆ ಬದನೆಕಾಯಿ ಹಾಕಿ ಸಾಂಬಾರು ಮಾಡಿ ಹೊರಡ್ತೀನಿ. ಚೆನ್ನಾಗಿರುತ್ತೆ. ಮೊಳಕೆ ಕಾಳಂತೂ ತುಂಬ ಒಳ್ಳೆಯದು. ಅದರಲ್ಲೂ ಎಲ್ಲ ಮಿಕ್ಸ್ಡ್ ಕಾಳಿದು, ಕಾಳು, ಹೆಸ್ರು ಕಾಳು, ಕಡಲೆಕಾಳು, ಹಾಗೆಯೇ ಹುರುಳಿಕಾಳು ಎಲ್ಲನೂ ಹಾಕೈತೆ. ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ. ಇದ್ರ ಜೊತೆಗೆ ಒಂದೆರಡು ಮೂರು ಬದನೆಕಾಯಿ ಹಾಕ್ಬಿಟ್ಟು ಆಲೂಗಡ್ಡೆ ಹಾಕಿ ಸಾಂಬಾರು ಮಾಡಿದ್ರೆ ಒಳ್ಳೆ ಟೇಸ್ಟ್ ಇರುತ್ತೆ. ರಾತ್ರಿಗೆ ಬಂದು ಮುದ್ದೆ ಮಾಡ್ಕೊಂಡ್ರೆ ಆಯ್ತು. ಈಗ ಅವಲಕ್ಕಿ ಉಪ್ಪಿಟ್ಟು ತಿಂತಾ ಇದ್ದಾವೆ, ಸಾರಿ ಶಾವಿಗೆ ಉಪ್ಪಿಟ್ಟು. ಇದೊಂದು ಗೆಡ್ಡೆ ಕೋಸು ತುರಿದು ಕೊಡಬೇಕು. ಗೆಡ್ಡೆ ಕೋಸು ಟೊಮೊಟೊ ಎಲ್ಲ ಹೆಚ್ಚಿಕೊಟ್ಬಿಟ್ರೆ ಇವತ್ತಿನ ತಿಂಡಿ ಊಟ ಅವಕ್ಕೆ ಮುಗಿಯುತ್ತೆ. ಮತ್ತು ಹೋಗ್ಬೇಕಾದ್ರೆ ರೈಸ್ ಒಂದು ಸ್ವಲ್ಪ, ಕಾಳೊಂದು ಸ್ವಲ್ಪ ಹಾಕ್ಬಿಟ್ಟು ಹೋಗ್ತೀನಿ, ನೋಡೋಣ. ನನ್ನ ಮಗಳಿದ್ದಾಗ ಒಂಚೂರು ಅವಳು ಇದು ಮಾಡ್ಕೋತಾ ಇದ್ಲು. ಇವುಗಳನ್ನ ಮೇಂಟೈನ್ ಮಾಡೋದೇ ಹಿಂಸೆ. ಅದಕ್ಕೆ ಹುಲ್ಲು ತಂದು ಹಾಕ್ಬಿಟ್ಟಿದ್ದೀನಿ, ಇಲ್ಲಾಂದರೆ ಡೈಲಿ ಹಿಂಸೆ ಆಗೋದು. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಕ್ಕಳೆಲ್ಲ ಕಾಲೇಜ್ಗೆ ಹೋದರು, ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಹಾಗೆ ಕೋಳಿಗಳಿಗೂ ಕೂಡ ಶಾವಿಗೆ ಉಪ್ಪಿಟ್ಟು ಕೊಟ್ಟಿದ್ದೀನಿ. ನಾನೀಗ ಅಡುಗೆ ಮಾಡಿ ಒಟ್ಟಿಗೆನೆ ಕೆಲಸ ಮುಗಿಸಿ ಹೊರಡಬೇಕು. ಮೊಳಕೆ ಕಾಳು ಸಾಂಬಾರು ರೆಡಿ. ಹುರುಳಿಕಾಳು, ಬೆರಕೆ ಹುರುಳಿಕಾಳು, ಸಾರಿ ಬೆರಕೆ ಮೊಳಕೆ ಕಾಳು ಸಾರು ರೆಡಿಯಾಗಿದೆ. ಆಲೂಗಡ್ಡೆ ಬದನೆಕಾಯಿ ಹಾಕಿದ್ದೀನಿ ಇದಕ್ಕೆ. ರಾತ್ರಿ ಬಂದು ಇದಕ್ಕೆ ಮುದ್ದೆ ಮಾಡ್ಕೊಳ್ಳೋದು. ಮುದ್ದೆನೇ ಚೆಂದ ಇದಕ್ಕೆ, ಅನ್ನಕ್ಕಿಂತ ಮುದ್ದೆ ಒಳ್ಳೆ ಕಾಂಬಿನೇಷನು. ವಿಷಲ್ ಹಾಕ್ಸಿದ್ದೀನಿ, ಮೂರು ವಿಷಲ್ ಹಾಕ್ಸಿದ್ದೀನಿ. ಫಸ್ಟೇ ಕಾಳು ಬೇಯಿಸ್ಕೊಂಡಿದ್ದೆ, ಮತ್ತು ತರಕಾರಿ ಹಾಕಿ ಮತ್ತೆ ವಿಷಲ್ ಹಾಕ್ಸ್ಕೊಂಡಿರೋದು. ಟೋಟಲ್ ಮೂರು ವಿಷಲ್ ಹಾಕ್ಸ್ಕೊಂಡಿದ್ದೀನಿ. ಇಲ್ಲಾಂದರೆ ಬೇಗ ಬೇಯಲ್ಲ. ಒಣಕಾಳುಗಳಲ್ವ ನೆನೆಸಿರೋದು, ಅದು ಮೊಳಕೆ ಕಟ್ಟಿರೋದಲ್ವ, ಬೇಗ ಬೇಯಲ್ಲ. ಫಸ್ಟು ಖಾರ ಈರುಳ್ಳಿ ಹಾಕ್ಬಿಟ್ಟು ಕಾಳುಗಳು ಹಾಕ್ಬಿಟ್ಟು ಒಂದು ವಿಷಲ್ ಹಾಕಿಸ್ಕೊಂಡಿದ್ದೆ. ಆಮೇಲೆ ತರಕಾರಿ ಹಾಕ್ಬಿಟ್ಟು ಮತ್ತೆ ಇನ್ನೊಂದು ವಿಷಲ್ ಹಾಕಿಸ್ಕೊಂಡಿದ್ದೆ. ಸಾಕು.
ಚೆನ್ನಾಗಿ ಬೆಂದಿದೆ. ರಾತ್ರಿ ಬಂದು ಮುದ್ದೆ ಮಾಡ್ಕೊಂಡು ಊಟ ಮಾಡೋದು. ಬೆರಕೆ ಮೊಳಕೆ ಸಾಂಬಾರು ರೆಡಿಯಾಗಿದೆ. ಓಪನಲ್ಲಿ ಒಂದೆರಡು ನಿಮಿಷ ಬೇಯಿಸ್ಬೇಕು. ಯಾಕಂದರೆ ಸ್ವಲ್ಪ ಸಪ್ಪೆ ಇದ್ದಂಗೆ ಇರುತ್ತೆ. ಕುಕ್ಕರಲ್ಲಿ ಮಾಡಿದಾಗ ಯಾವುದೇ ಸಾಂಬಾರುಗಳಾದರೂ ಸ್ವಲ್ಪ ಸಪ್ಪೆ ಆದಂಗೆ ಆಗುತ್ತೆ. ಸ್ವಲ್ಪ ರುಚಿ ನೋಡಿಕೊಂಡು, ಟೇಸ್ಟ್ ನೋಡಿಕೊಂಡು ಬೇಕಿದ್ದಲ್ಲಿ ಒಂಚೂರು ಉಪ್ಪು ಸೇರಿಸ್ಕೊಂಡು ಕುದಿಸ್ಕೋಬೇಕು. ಓಪನಲ್ಲಿ ಬೇಯಿಸ್ಕೊಂಡ್ರೆ ಸಾಂಬಾರು ಸುಮಾರು ಹೊತ್ತು ಇಡ್ಬೋದು, ಇಲ್ಲಾಂದರೆ ಹುಳಿ ಬಂದ್ಬಿಡುತ್ತೆ. ಒಂದೆರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಇವಾಗ ಅಡುಗೆ ಮಾಡಿಬಿಟ್ರೆ ಅಡುಗೆ ಆಯಿತು ಆಲ್ಮೋಸ್ಟ್. ಅಡುಗೆ ಮನೆಯೂ ಫುಲ್ಲು ಕ್ಲೀನಾಗಿದೆ ನೋಡಿ. ಅಡುಗೆ ಮನೆ ಫುಲ್ಲು ಕ್ಲೀನ್ ಮಾಡಿದ್ದೀನಿ, ಮುಗೀತು. ಈಗ ನಾ ಸ್ನಾನ ಮಾಡಿ ಹೊರಡಬೇಕು. ಇದು ನಾವು ಚಕ್ಕೆ ಲವಂಗ, ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಮಾಡೋಂಥ ಸಾಂಬಾರಿದು ತುಂಬ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾವು ಮಟನ್ ಸಾಂಬಾರು ಹೆಂಗೆ ಮಾಡ್ತೀವಿ ಸೇಮ್ ಅದೇ ಥರ ಕಾಳಿನ ಸಾರುಗಳೆಲ್ಲ ಮಾಡೋದು ಅದೇ ರೀತಿ. ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಕುಕ್ಕರಲ್ಲಿ ಮಾಡಿದ್ರೆ ಸ್ವಲ್ಪ ಸಪ್ಪೆ ಅಂತ ಅನಿಸುತ್ತೆ, ಹಾಗಾಗಿ ಒಂದೆರಡು ನಿಮಿಷ ಕುದಿಸ್ಬಿಟ್ಟು ಇವಾಗ ಸ್ನಾನಕ್ಕೆ ಹೋಗ್ಬೇಕು. ಒಂದೆರಡು ಪಾತ್ರೆ ಇದೆ, ಒಂದು ಲೋಟ ಮತ್ತು ಕುಕ್ಕರ್ದು ಮುಚ್ಚಳ ಐತೆ, ಅದು ತೊಳೆದ್ಬಿಟ್ಟು ಹೊರಟ್ಬಿಟ್ರೆ ನನ್ನ ಕೆಲಸ ಕಂಪ್ಲೀಟು. ಹೋಗ್ಬೇಕಾದ್ರೆ ಒಂಚೂರು ಕಾಫಿ ಇಟ್ಕೊಂಡು ಕುಡಿತೀನಿ. ಬಾಕ್ಸ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅಲ್ಲೇ ಹೋಗಿ ತಿಂತೀನಿ. ಇದು ಶಾವಿಗೆ ಉಪ್ಪಿಟ್ಟು. ಬೆಳಗ್ಗೆನೇ ಶಾವಿಗೆ ಉಪ್ಪಿಟ್ಟು ಮಾಡಿದ್ನಲ್ಲ, ಅದನ್ನು ಬಾಕ್ಸ್ಗೆ ಹಾಕ್ಕೊಂಡಿದ್ದೀನಿ. ಇದನ್ನೇ ತೊಗೊಂಡೋಗೋದು. ಚಟ್ನಿ ಇಷ್ಟ, ಅದ್ರ ಜೊತೆಗೆ ಒಬ್ಳಿಗೆ ಇನ್ನೇನು ಮಾಡ್ಕೊಡೋದು. ಅವ್ನು ನನ್ನ ಮಗಂಗೆ ತುಂಬ ಇಷ್ಟ ಶಾವಿಗೆ ಉಪ್ಪಿಟ್ಟು ಅವಲಕ್ಕಿ ಎಲ್ಲ. ನನ್ನ ದೊಡ್ಡ ಮಗಳಿಗೆ ಇಷ್ಟ ಆಗಲ್ಲ, ನನಗೂ ಇಷ್ಟನೇ. ಇನ್ನೇನು ತಿಂಡಿಗಳೇನಾರು ಒಂದು ಮಾಡಲೇಬೇಕಲ್ವ. ತಿಂಡಿ ಐಟಮ್ಸ್ಗಳು ಮಾಡೋಕ್ಕೆ ಬೇಜಾರು. ಅಷ್ಟೊಂದು ವೆರೈಟಿ ತಿಂಡಿಗಳಿದ್ರು ಬರೀ ರೈಸ್ ಐಟಮ್ಗಳೇ ಜಾಸ್ತಿ ಆಗಿಬಿಡುತ್ತೆ. ರೊಟ್ಟಿ ಚಪಾತಿಗಳು ಚೆನ್ನಾಗಿರುತ್ತೆ, ಆದರೆ ಹಾಕೋಷ್ಟು ಪೇಷನ್ಸ್ ಇರಲ್ಲ, ಟೈಮ್ ಇರಲ್ಲ. ಹಾಗಾಗಿ ಈ ಥರ ಉಪ್ಪಿಟ್ಟುಗಳು, ಬಾತು, ಚಿತ್ರಾನ್ನ ಇಂಥವೇ ಜಾಸ್ತಿ ಆಗಿರ್ತವೆ ಮನೆಯಲ್ಲಿ. ನಮಗೆ ನಮ್ಮನೆಯೆಲ್ಲ ಫುಲ್ ಇಷ್ಟಪಡೋದು ಏನಪ್ಪ ಅಂದರೆ ಬರೀ ತಿಂಡಿ ಐಟಮ್ಗಳೇ ಜಾಸ್ತಿ. ಸಾಂಬಾರಿಗಿಂತ ನಮ್ಮನೇಲಿ ಇಷ್ಟಪಡೋದು ತಿಂಡಿ ಐಟಮ್ಗಳು ಜಾಸ್ತಿ. ಬೇಕಾದ್ರೆ ನೈಟ್ ಬೇಕಾದ್ರೆ ತಿಂಡಿ ಐಟಮ್ಗಳು ಮಾಡಿಕೊಟ್ರೆ ತಿಂತಾರೆ. ಅನ್ನ ಸಾಂಬಾರು ಬೇಕೇ ಬೇಕು ಅಂತೇನಿಲ್ಲ. ನಾನಿವಾಗ ರೆಡಿಯಾಗಕ್ಕೆ ಹೊರಡ್ತೀನಿ. ಇದಿಷ್ಟೇ ಇರೋದು ಪಾತ್ರೆ, ಒಂದು ಸೌಟು, ಒಂದು ಲೋಟ, ಕುಕ್ಕರ್ ಮುಚ್ಚಳ ಎಲ್ಲನೂ ತೊಳೆದು ಜೋಡಿಸು ಆಯ್ತು ಎಲ್ಲನೂ. ಕಾಫಿ ಒಂದು ಇಟ್ಕೋಬೇಕು. ಕಾಫಿ ಪಾತ್ರೆ ಏನು ತೊಳೆಯೋಕ್ಕಾಕಲ್ಲ, ಲಾಸ್ಟಲ್ಲೇ ತೊಳೆಯೋದಕ್ಕೆ ಹಾಕೋದು. ಇನ್ನೊಂದು ಲೋಟದಷ್ಟು ಕಾಫಿ ಇಟ್ಕೊಂಡು ಕುಡಿದ್ಬಿಟ್ಟು ಹೋಗ್ಬಿಟ್ರೆ, ಬೆಳಗ್ಗೆ ಇಟ್ಕೊಂಡಿದ್ದೆ, ಈಗ ಒಂದು ಲೋಟ ಇಟ್ಕೊಂಡು ಕುಡಿದ್ಬಿಟ್ಟು ಹೊರಡೋದು. ಸಾಕು, ಸಾಂಬಾರು ಆಗಿದೆ. ಕುಕ್ಕರ್ ಮುಚ್ಚಳನ ತೊಳೆದ್ಬಿಟ್ಟು ಮುಚ್ಬಿಟ್ಟು ಹೊರಡೋದು. ಓಕೆ ಫ್ರೆಂಡ್ಸ್, ನಿಮಗೆ ನಾನು ಮಾಡಿರೋ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.